ಪನ್ಲೆ ಸರಿ ಇಟ್ಟೆ.
ಮಲ್ತು ಕೊರ್ಪುನ ಏನಾಕಲ ಅಂತ ಅಯ್ಯ ಬರೋದು ಕೊರ್ಪುಣೆ ಮಾತ್ರ ಮಲ್ಪುಣೆ ಏನತ್ತ ಈಗ ದುಡ್ಡು ಕೇಂದ್ರ ಪಂಡು ಏರು ಕೇಂದ್ರ ಏರ್ಲ ಪಂಡು.
ಎಂಗ್ಲೆ ಮನ್ಸು.
ಯತೀಶ್ ಉಗ್ರಾಣಿ.
ಹಾಂ, ಒಂದೊಂದು.
ಎಂಗ್ಲೆ ದುಡ್ಡು ಕೊರ್ಪುನ ಆತದ ಇದ್ದಿಲ್ಲ ಅಲ್ಲಿ.
ಗುಜರಿಂಚೇರಿ ಒಂದು ಅಕ್ರಮ ಸಕ್ರಮಣ.
ಹಾಂ, 90%, 90%.
ಅವಾಗ ಅಕ್ರಮ ಸಕ್ರಮ ಕೊರ್ನೇ 90% ಮಲ್ತು ಕೊಟ್ಟು ಎಟ್ಲ ಆರನ ಇಜ್ಜಿ ಇದು ಏನ್ ಸಂಚು ಜಾಗ ಉಂಟು?
ಒಂದು 7 ಸೆಂಟ್.
ಅಕ್ರಮ ಸಕ್ರಮ ಅರ್ಜಿ ಉಂಟಾ? ಅದನ್ನ ಈಗ ಇನ್ನೊಂದು ಅರ್ಜಿ ಬೇಕಲ್ಲ ನಿಮಗೆ ಮಾಡಬೇಕಿದ್ರೆ. ಅರ್ಜಿ ಇದೆಯಾ ನಿಮ್ದು? ಇದೆಯಾ? ಕೊಟ್ಟಿದ್ದ ಅರ್ಜಿ ಇದೆಯಾ? ಎಲ್ಲಿದೆ? ಪಾಸ್ ಮಾಡಿ ಕೊಡ್ತೇನೆ, ಅರ್ಜಿ ಕಾಪಿ ಕೊಡಿ ಅಲ್ಲ. ಕಾಪಿ ಆಪುಜಿ, ಅದನ್ನ ಕಾಪಿಯೇ ಕೊರಡು. ನಾನು ಆಫೀಸರ್ ಉಳ್ಳೆ ಬಯ್ಯ ಮುಟ್ಟ ಈ ಬತ್ತ ಬಡ. ಕಾಪಿ ಕೊರ, ಕಾಪಿ ಉಂಡತಿ ದುಡ್ಡು ಕೊರೊಡ್ಚಿ, నేను ಮಲ್ತು ಕೊರ್ಪೆ. ಇಂಗ್ಲ ನೀವು ಓಟು ಕೊರ್ಲಿ, ಬೇತೆ ದಾಲ ಕೇನು ಇಂಕ್ ಇಲ್ಲಿ ಬೇತೆ ಕೇಳ್ಬೋಣ. ದುಡ್ಡು ದುಂಬುದಾಗ ದುಡ್ಡು ಗೊತ್ತು ಮಲ್ಪ ಆತ ಐಕ್ಲ ದುಡ್ಡು ಕೊಡ್ತಾರತ್ತ. ಹಾಂ, ಇಂಗ್ಲ ಮಲ್ತು ಕೊರ್ಪ, ಓಟು ಕೊರ್ಲಿ ಅವ. ಎರಡಲ್ಲ.
ಯತೀಶ್, ಯತೀಶ್.
ಅವು ಯಾರಪ್ಪ ಸತೀಶ ಫೋನ್?
ಸತೀಶ್ ಅಲ್ಲ, ಯತೀಶ್, ಯತೀಶ್.
ಉಗ್ರಾಣಿ.
ರಾತ್ರಿ ಫೋನ್ ಅಂತ ಬಂದ ಸರ್, ಬರ್ತೇನೆ, 9% ಬರ್ತೇನೆ.
ಪ್ಲಾಟಿಂಗ್ ಸೆಕೆಂಡ್ ಕಂತು.
ಇನ್ಸ್ಟಾಲ್ಮೆಂಟ್.
ಐಟಿಂದ ಬೇರೆ ಒಂಜಿ ಬೇರೆ ನಾಲ್ಕು ಪೊಂಜೋಕ್ಲಿ ಐಟ್ ಪಾಲ್ ಒಂದು ಬೇರೆ ಗೊತ್ತಿತ್ತು ಪ್ಲಾಟಿಂಗ್ ಬೇರೆ ಒಂದು ಪೇಷಂಟ್
ಫೈಲ್ ಉಂಟು. ಹಲೋ ಯತೀಶ್ ರೇ, ಹಲೋ, ನಾನು MLA ಮಾತಾಡ್ತಾ ಇದ್ದೇನೆ. ಏನಪ್ಪ, ನಿಮ್ಮ ಮೇಲೆ ಭಾರಿ ಕಂಪ್ಲೇಂಟ್, ಭಾರಿ 5 ಸೆನ್ಸಿಗೆ 60,000 ಕೇಳ್ತೀರಂತಲ್ಲ, ಏನು ವಿಚಾರ? ಹಾಂ, ನೋಡಿ, ನಾನು ನೀವು ಕೇಳಿದ್ದು ಒಪ್ಪಿದೆ. ಏನು ಹೇಳಿ, ನಿಮ್ಮ ವಿಚಾರ ಹೇಳಿ. ಹಾಂ, ಇಲ್ಲ ಅಂತಂದರೆ ನಿಮ್ಮನ್ನು ಇವತ್ತಿಗೆ ನಿಲ್ಲಿಸಬೇಕು. ದಯಮಾಡಿ, ನೀವು ನಮ್ಮ ಉಪ್ಪಿನಂಗಡಿಯವರು, ನಿಮ್ಮ ಮೇಲೆ ಗೌರವ ಇದೆ. ನಾವು ಸರ್ಕಾರಿ ಕೆಲಸ ಮಾಡುವಾಗ ಪಾಪದವರ ಕೆಲಸ ಮಾಡಬೇಕನ್ನ, ರಕ್ತ ಇರುವಂಥ ಕೆಲಸಗಳು ಮಾಡಬಾರ್ದು. ನಾನು ಇದಕ್ಕೆ ಫುಲ್ ಎಗೇನೆಸ್ಟು. ನಾನು ಅಲ್ಲಿ ಆ ಅಮ್ಮನನ್ನು ಕಳಿಸ್ಕೊಡ್ತೀನಿ. ಇದು ನನ್ನ ಪರ್ಸನಲ್ ಕೇಸು. ಇನ್ನೊಬ್ಬರು ಇದ್ದಾರೆ, ಎರಡು ಮೂರು ಕೇಸು ಎಲ್ಲಾದರೂ ದುಡ್ಡು ಆಯ್ತಲ್ಲ, ಅದಕ್ಕೆ ನನ್ನ ಸ್ವರ ಕಡಿಮೆ ಆಗ್ತದೆ. ನಿಮ್ಮ ಸ್ವರ ಅಭಿಮಾನಿ ಹೇಳಿದ ಕೂಡಲೇ ನನ್ನ ಸ್ವರ ಅರ್ಧ ಅರ್ಧ ಫೀಟ್ ಕಡಿಮೆ ಆಯಿತು, ಪರವಾಗಿಲ್ಲ. ಅದು ಆಯ್ತಲ್ಲ, ಹಾಗೆ ಮಾಡಬೇಡಿ, ಆಯಿತಾ? ಹಾಂ, ಮಾಡಿಕೊಡಿ ಅವರಿಗೆ. ನಿಮಗೆ ಈ ಥರ ಹೇಳಿದರೆ ಹೇಗನ್ನ? ಪಾಪ ಅವರು ಹೇಗೆ ಎಲ್ಲಿಂದ ಕೊಡೋದು? ಅವರು ಕರಿಮಣಿ ಮಾರಬೇಕು, ಇಲ್ಲ ಬಂಗಾರ ಮಾರಬೇಕು. ಸರಿ ಅಲ್ಲಲ್ಲ. ನಮಗೆ ದೇವರು ಒಳ್ಳೇದು ಮಾಡ್ತಾನೆ, ಹಾಗೆ ಮಾಡಬಾರ್ದು ನಾವು. ಓಕೆ, ಮಾಡಿಕೊಡಿ.